ಇನ್ನು ಕನ್ನಡದ ಖ್ಯಾತ ಹಿರಿಯ ನಟಿ ಆರತಿ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಅದು ನಿಜಕ್ಕೂ ಆಗಿರೋದು ಇನ್ನು ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನಟಿ ಆರತಿ ಅವರು ಅಂಬರೀಷ್, ಶಂಕರ್ ನಾಗ್, ಅನಂತ್ ನಾಗ್, ಕಲ್ಯಾಣ್ ಕುಮಾರ್ ಅಂತ ಮೇರು ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ಇವರಿಗೆ ಸೇರ್ತದೆ. ಸುಮಾರು 250ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ ನಂತರ ಪುಟ್ಟಣ್ಣ ಕಣಗಾಲ್ ಅವರ ಜೊತೆ ಮದುವೆನೂ ಸಹ ಆದರು. ನಂತರ ಬ್ರೇಕಪ್ ಕೂಡ ಆಯಿತು. ನಂತರ ಸಾಕಷ್ಟು ವಿವಾದಾತ್ಮಕದಲ್ಲಿದ್ದರು ಪುಟ್ಟಣ್ಣ ಕಣಗಾಲ್ ವಿಚಾರದಲ್ಲಿ ಅಂತ ಸಹ ಹೇಳ್ಬೋದು. ನಂತರ ದಿನಗಳಲ್ಲಿ ಏಕಾಏಕಿ ಅಮೆರಿಕಕ್ಕೆ ಕೂಡ ಹೋದರು. 1998ರಲ್ಲಿ ಅಮೆರಿಕಕ್ಕೆ ಹೋದಂಥವ್ರು ಮತ್ತು ಹಿಂದಿರಲೇ ಇಲ್ಲ ಅಂತಲೇ ಹೇಳ್ಬೋದು. ಸದ್ಯ ಈಗ ಒಬ್ಬ ಮಗಳ ಜೊತೆ ಅಲ್ಲಿ ಸಮಾಜ ಸೇವೆಯನ್ನು ಮಾಡಿಕೊಂಡು ಉದ್ಯಮವನ್ನು ಸ್ಥಾಪನೆ ಮಾಡ್ಕೊಂಡು ನೋಡ್ಕೊಳ್ತಿದ್ದಾರೆ. ಇಂದಲ್ಲ ನಾಳೆ ಆರತಿ ಅವರು ರಾಜ್ಯಕ್ಕೆ ವಾಪಸ್ ಬರ್ತಾರೆ. ಕೆಲವು ಸೀರಿಯಲ್ಗಳಲ್ಲಾದರೂ ಮಾಡೇ ಮಾಡ್ತಾರೆ ಮತ್ತು ಸಿನಿಮಾಗಳಲ್ಲಿ ವಾಪಸ್ ಆಗ್ತಾರೆ, ಕಮ್ಬ್ಯಾಕ್ ಆಗ್ತಾರೆ ಅಂತ ಸಾಕಷ್ಟು ಜನ ಅಂದುಕೊಂಡ್ರು. ಬಟ್ ಇದೆಲ್ಲದೂ ಕೂಡ ಈಗ ಸುಳ್ಳಾಗಿ ಉಳಿಯಿತು ಅಂತ ಹೇಳ್ಬೋದು. ಯಾಕೆಂದರೆ ಆರತಿ ಅವರು ಇಲ್ಲಿಗೆ ಬರುವಂಥ ಯಾವುದೇ ಮನಸ್ಸು ಕೂಡ ಮಾಡಲಿಲ್ಲ. ಸದ್ಯ ಈಗ ಮಗಳ ಮದುವೆಯನ್ನು ಕೂಡ ಮಾಡಿ ಈಗ ನೆಮ್ಮದಿಯ ಜೀವನವನ್ನು ಸದ್ಯ ಎರಡನೇ ಮದುವೆಯಾದಂಥ ಪತಿ ಜೊತೆ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಮೂಲಕ ಆರತಿ ಅವರು ಇನ್ನಿಲ್ಲವಾದರೂ ಚಿತ್ರರಂಗದಿಂದ.